ಬರೇ ಅಂತ ಕ್ರಾಂತಿ ಮಾಡ್ಲಕ್ ಹೋಗ್ತಾರ.
ಅಯ್ಯ, ಇಂಥ ಕ್ರಾಂತಿ ಮಾಡಕ್ ಹೋದ್ರೆ ಹಿಂಗೆ ಆಗು.
ಕಣ್ಣಾಗಿ ಎಮ್ಮೆ ಹುಡುಕಾಡು ಕ್ರಾಂತಿ ಆಗಬಾರ್ದ್ರಿ.
ಹಾ, ಶಾಂತ ರೀತಿಯಿಂದ ಮಾಡ್ಬೇಕ್ರಿ.
ಪುಂಡ್ಲಿಕ್ ಮಾಸ್ತರ್ ವರ್ಣನೆ ಮಾಡ್ತಿದ್ದ ಹ್ಯಾಂತಿಗೆ.
ಏನಂತೀವ?
ಏ ಪ್ರಿಯತಮೆ,
ಏ ಪ್ರಿಯ ತಮ್ಮೆ,
ಏನು ನಿನ್ನ ಕಣ್ಣು ಅಂದವ.
ಹೌದಾ? ಏನ್ ನಿನ್ನ ಕಣ್ಣು?
ಆಕಿನ ಕಣ್ಣು ನೋಡಿದ್ರ
ಓಹೋ,
ಹುಡುಗ ಅವನು ಕ್ರಾಂತಿ ಮಾಡ್ಬೇಕನ್ನವನ.
ಹೌದಾ? ಸಿಗು ಸಿಕ್ಕ ಅಲ್ಲೇನಂತ.
ಹಾ, ಅವನು ಕ್ರಾಂತಿ ಮಾಡೋ ಹುಡುಗ ಒಂದು ದಿನ ಎರಡು ಎಮ್ಗಳು ಬಿಡ್ಕೊಂಡು ಮೈಸ್ಲಾಕ್ ಹೋಗಿದ್ದ.
ಹೋ ಹೋ, ಹೌದಾ? ಹೌದಾ? ಎರಡು ಎಮ್ಮಿ ಹೊಡ್ಕೊಂಡು.
ಹಾ, ಮೈಸ್ಲಾಕ್ ಹೋಗಿದ್ದ.
ಹ್ಞೂ ಹ್ಞೂ, ಏನಾಯ್ತವ? ಹಾ ಹಾ,
ಆ ಹುಡುಗನು ಎರಡು ಎಮ್ಗಳು ಕಳ್ಕೊಂಡು ಬಿಟ್ಟು,
ಹೌದಾ? ಎಮ್ಮೆ ಬಿಟ್ಟು ಎಲ್ಲಿ ಕೂತಾನ ಯಾರಿಗೊತ್ತ ಮೊಮ್ಮಾಗಿವ.
ಕಳ್ಕೊಂಡು ಹುಡುಗೆಲ್ಲ ಅಡವ್ಯಾಗ ಹುಡುಕಾಡಿದ, ನಾಗನೂರ್ ಅಡವ್ಯಾಗ.
ಹೌದಾ? ಎಲ್ಲ ತರ ಹುಡುಕ್ಯಾಡ್ದ.
ಅವು ಎಮ್ಗಳು ಸಿಗಲಿಲ್ಲ.
ಹೌದಾ?
ಅಡ್ಡಾಡ್ಕೋತ ಅಡ್ಡಾಡ್ಕೋತ
ಎಲ್ಲಿಗೆ ಹೋದ?
ಎಲ್ಲಿಗೆ ಹೋದ?
ಎಲ್ಲಿಗ್ರಿವಾ?
ಮೂಡಲಿಗೆ ಅಂತ ಸಿಟಿಗೆ ಹೋದ.
ಹೌದಾ?
ಸಿಟಿಯಾಗೆಲ್ಲ ಎಮ್ಗಳು ಹುಡುಕಾಡಿದ.
ಹಾ ಹಾ,
ಅವನು ಎಮ್ಮೆ ಎರಡು ಸಿಗಲಿಲ್ಲ.
ಒಟ್ಟ ಸಿಗಲಿಲ್ಲ ಎಮ್ಮಿನ ಅವನಿಗೆ.
ಬಸ್ ಸ್ಟ್ಯಾಂಡ್ ಬಂದು ಮಲ್ಕೊಂಡ, ಕತ್ಲಾಯ್ತು.
ಹೌದಾ?
ಬಸ್ ಸ್ಟ್ಯಾಂಡ್ ಪೊಲೀಸರು ಬಂದು ಕಲ್ಯಾಣ ನೋಡೋದು ಮಾತು ಹೇಳಿದ್ರು.
ಏನ್ ಹೇಳ್ತಾರೆ ಕಲ್ಯಾಗ?
ಏ ತಮ್ಮ, ಇಲ್ಲಿ ತುಡುಗರು ಬಾಳ ಅದಾರ,
ಏ ಕಲ್ಯಾ, ತೊಡಗು ಮಾಡೋರು ಬಹಳ ಮಂದಿ ಯಾರು ಇಲ್ಲಿ,
ಕಿಸೆ ಕಳ್ಳರ ಅದಾರ, ನೀ ಮನೆಗೆರ ಹೋಗ ಒಂದು ಇಲ್ಲಿಕ ಲಾರ್ಜಿಗೆ ಹೋಗಂದ್ರು.
ಎಚ್ಚರಿಕಿರು. ಹೌದು ಹೌದು. ಅವಾಗ ಏನ್ ಮಾಡ್ತಾರೆ ಇವಾಗ ಕಲ್ಯಾಣ ಹುಡುಗ?
ಇದಕ್ ಲಾರ್ಜ್ ಅಂದ್ರೂ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ.
ಎಮ್ಮಿಕಾಯಿ ಹುಡುಗಿದು.
ಎಮ್ಮಿಕಾಯಿ ಹುಡುಗ, ಅದು ಹುಡುಗತ್ತು, ಸಾಹೇಬ್ರ ನಾ ಎರಡು ಎಮ್ಗಳು ಕಳ್ಕೊಂಡು ಹುಡುಕಾಡ್ಕೊತ ಬಂದೀನಿ, ನನಗ ಲಾರ್ಜ್ ಗೊತ್ತಿಲ್ಲ, ದಯವಿಟ್ಟು ನಿಮ್ಮ ಕಾಲು ಮುಗಿತೀನಿ, ನನಗೆ ತೋರಿಸ್ರಿ ಅಂದವ.
ಹೌದಾ? ಏನಂತ ನೀವ? ಹೋ ಬಂದೇನಿ. ಆಹಾ, ಹೌದು. ಅವಾಗ ಏನ್ ಮಾಡ್ತಾರ ಪೊಲೀಸ್ ಮಾಮಾರು?
ಅವಾಗ ಸಾಹೇಬ್ರ ಹಳ್ಳಿ ಹುಡುಗನ ನೋಡಿ ಇವನು ಲಾರ್ಜಿನ ಮುಂದೆ ಹೋಗಿ ಬಿಟ್ಟು ಎಲ್ಲ ಅಲ್ಲಿ ರೂಮ್ ಪಾಮ ತೋರ್ಸಿದ.
ನೋಡಿ. ಹೌದಾ? ಹಾ ಹಾ
ಇವಾಗ ಕಲ್ಯಾಣ ರೂಮ್ನಾಗ ಹೋದ.
ಹಾ ಹಾ, ಅವಾಗ ಏನಾಯ್ತಿವ?
ಕಾಟಾಗಾದಿ ನೋಡಿ ಹುಚ್ಚಿಡಿತು ಹುಡುಗುಗ.
ಹೌದಾ? ಹುಚ್ಚ ಹಿಡಿತೀವಿ ನಿಮ್ಮ ಮೊಮ್ಮಗನಿಗೆ.
ಇದು ಕಾಟ ಅಂದ್ರೂ ಗೊತ್ತಿಲ್ಲ, ಗಾದಿ ಅಂದ್ರೂ ಗೊತ್ತಿಲ್ಲ.
ಬರೀ ಹೊರಗ್ ಚಾಪಿ ಮೇಲೆ ಮಕ್ಕಳ ಇವ.
ಅವ ಕಾಟಾಗಾದಿ ನೋಡಿ ಕಲ್ಯ ಅಂದ, ಇವು ನನಗಲ್ಲ ಅಂದವ.
ಹಾ, ಇವು ನನಗೆ ಅಲ್ಲಿ ಇವು.
ಇವು ದೊಡ್ಡ ದೊಡ್ಡ ಮಹಾರಾಜರಿಗೆ ಅದಾವು,
ಹಾ ಹಾ, ನೌಕರಾಸ್ ಮಂದಿಗೆ ಅದಾವು.
ಇವು ನನಗ ಯೋಗ್ಯವಲ್ಲ, ನಾ ಕಾಟದ ಬಡ್ಡಾಗ ಮಲ್ಕೋಬೇಕಂದವ.
ಹೌದಾ? ಹೌದಾ? ಏನ್ ಮಾಡ್ತಾನ ಕಲ್ಯಾ?
ಕಲ್ಯ ಕಾಟದ ಬಡ್ಡಾಗ ಮಲ್ಕೊಂಡ.
ಹೌದಾ?
ಇವ್ರು ಕ್ರಾಂತಿ ಮಾಡೋ ಮಂದಿ ಇರ್ತಾರಲ್ಲ, ಇಬ್ಬರು ಗಂಡ ಹೆಂಡತಿ ಹೊಸ್ದಾಗ ಲಗ್ನ ಆಗಿ ಅದೇ ರೂಮಿಗೆ ಬಂದ್ರು ಅವ್ರು.
ಹಾ ಹಾ ಹಾ, ಹೌದಾ? ಶಾಂತ ರೀತಿಯಿಂದ ಬಂದ್ರ ಅವರು.
ಇಲ್ಲ, ಇವ್ರು ನಮ್ಮ ಪುಂಡ್ಲಿಕ್ ಮಾಸ್ತರ್ನಂತವ್ರು.
ಓ ಹೌದಾ?
ಇಬ್ರು ಗಂಡ ಹೆಂಡತಿ ಅದೇ ರೂಮಿಗೆ ಬಂದ್ರು. ಪುಂಡ್ಲಿಕ್ ಮಾಸ್ತರ್ ವರ್ಣನೆ ಮಾಡ್ತಿದ್ದ ಹೆಂಡತಿಗೆ.
ಏನಂತೀವ?
ಏ ಪ್ರಿಯತಮೆ,
ಏ ಪ್ರಿಯ ತಮ್ಮೆ,
ಏನು ನಿನ್ನ ಕಣ್ಣು ಅಂದವ.
ಹೌದಾ? ಏನ್ ನಿನ್ನ ಕಣ್ಣು?
ಆಕಿನ ಕಣ್ಣು ನೋಡಿದ್ರ
ಓಹೋ,
ಬ್ಯಾರೆ ಇತ್ತದು.
ಹೌದಾ?
ಇವ ಏನು ಕಣ್ಣು ನೋಡಿದ್ದಿಲ್ಲ, ಕಣ್ಣು ನೋಡಿ ವರ್ಣನೆ ಮಾಡ್ಲಕತ್ತ.
ಹೌದಾ? ಏನಂತೀವ?
ಏನು ನಿನ್ನ ಕಣ್ಣು, ನಿನ್ನ ಹಲ್ಲ
ಹಾ ಹಾ ದಾಳಂಬ್ರಿ ಬೀಜ.
ದಾಳಂಬ್ರಿ ಬೀಜ ಆಗ್ಯಾವು, ನೀ ಬಹಳ ಚಂದ ಕಾಣ್ಲಕತ್ತಿ.
ಹೌದಾ? ಹೌದಾ?
ನಿನ್ನ ಕಣ್ಣು ನೋಡಿದ್ರೆ ಇಡೀ ಕಣ್ಣಾಗ ನನಗೆ ಇಡೀ ಪ್ರಪಂಚನೇ ಕಾಣಕತ್ತೈತಿ ಅಂತ ಹೆಂಡತಿ ವರ್ಣನೆ ಮಾಡ್ತಿದ್ದ ಪುಂಡ್ಲಿಕ್ಕ ಮಾಸ್ತಾರ.
ಹಾ ಹಾ ಹೌದಾ? ತಳ ಕೂತ ಕಲ್ಲೆ ಏನಂತಾನ ಅವಾಗ?
ಇವ ಏನು ಬಟ್ಟೆ ಮಕ್ಕೊಂಡಿದ್ದ ಕಲ್ಲ ಎದ್ದು ಹೊರಗೆ ಬಂದ.
ನಮ್ಮ ಪರ್ಷನ್ ಅಂತವ.
ಸರ ನೀವು ಬಾಳ ತವಲ್ ಹಾಡಿಕೆ ಮಾಡಿರಿ, ನಾನು ನೋಡಿನ್ರಿ ಅಂದವ.
ಹಾ ಹಾ ನೋಡ್ಯಾವ್ರಿ.
ನಮ್ಮ ಕಡೆ ನಾಗನೂರು ಸೈಡ್ ಬಂದಿರಿ,
ಹಾ ಹಾ ರಗಡ್ತಾವಲ್ಲಿ ಬಂದಿರಿ.
ನೀ ಇವತ್ತಿ ಲಾರ್ಜಿಗೆ ಗಂಡ ಹೆಂಡತಿ ಬಂದಿರಿ, ಹೆಂಡತಿ ವರ್ಣನೆ ಮಾಡ್ಲಕತ್ತೀರಿ, ನಿಮ್ ಹೆಂಡತಿ ಕಣ್ಣಾಗ ಇಡೀ ಪ್ರಪಂಚನ ಕಾಣಕತ್ತ ಅಂತ ಹೇಳಕತ್ತೀರಿ.
ಹಾ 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 ಹೇಳಕತ್ತೀರಿ.
ನೀವು ವರ್ಣನೆ ಮುಂದ್ ಮಾಡ್ಲಕತ್ರಿ, ನಿಮ್ ಹೆಂಡತಿ ಕಣ್ಣಾಗ ಅಣ್ಣ ನೋಡಿ ಎಮ್ಮೆ ಕಾಣ್ತಾವನು ನೋಡ್ರಿ ಅಂದತ್ತವ.
ಹಾ ಈಗ ಹೌದಾ? ಕಣ್ಣಾಗ ಎಮ್ಮೆ ಹುಡುಕಾಡ್ದಂಗ ಆಲಕತ್ತದು ಮಕ್ಕಬುಲ್ಯ.
ಕಣ್ಣಾಗ ಎಮ್ಮೆ ಹುಡುಕಾಡಿದ್ರೆ ಎಮ್ಮೆ ಸಿಗ್ತಾವನು?
ಅವು ಎಲ್ಲಿ ಕಳ್ದವ ಅಲ್ಲಿ ಹುಡುಕಾದ್ರೆ ಸಿಗ್ತಾವ, ಕಣ್ಣ ಹುಡುಕಾದ್ರೆ ಎಲ್ಲಿ ಸಿಗಬೇಕು?
ಇವರು ಬರೇ ಅಂತ ಕ್ರಾಂತಿ ಮಾಡ್ಲಕ್ ಹೋಗ್ತಾರ.
ಅಯ್ಯ, ಇಂಥ ಕ್ರಾಂತಿ ಮಾಡಕ್ ಹೋದ್ರೆ ಹಿಂಗೆ ಆಗು.
ಕಣ್ಣಾಗ ಎಮ್ಮೆ ಹುಡುಕಾಡೋ ಕ್ರಾಂತಿ ಆಗಬಾರ್ದ್ರಿ.
ಹಾ ಶಾಂತ ರೀತಿಯಿಂದ ಮಾಡ್ಬೇಕ್ರಿ.
ಎಲ್ಲಿ ನಾಗನೂರ ಅಡವ್ಯಾಗ ಕಳ್ಕೊಂಡಿರ್ತಾವ ಅಲ್ಲೇ ಹುಡುಕಾಡೋದು.
ಅಲ್ಲೇ ಶಾಂತ ರೀತಿ ಹುಡುಕಿ ಆಯ್ಕಂದ್ರ ಸಿಗ್ತಾವು.
ಆ ಶಾಂತ ರೀತಿಯಿಂದ ಹುಡುಕಾಡಬೇಕು.
ಹ್ಞೂ, ಎಲ್ರ ಬಡಗಿ ತಗೊಂಡ್ ಕ್ರಾಂತಿ ಮಾಡ್ಲಕ್ ಹೋಗ್ತೀನಿ ಅಂದ್ರೆ ನಡೆಯಂಗಿಲ್ಲ.
ಜಾಡ್ಸಿ ಓದಿತ್ತಾವ,
ಅಲ್ಲಿ ಹತ್ತಿ ಹೊಡೆದ್ ಬಿಡ್ತಾವ, ಹೋಗಿ ಕಬ್ಬಿನ ಪಡೆದ ಬೀಳಂಗ.
ಹೌದಿಲ್ಲ?
ಹ್ಞೂ ಹೌದ್.
ಅದಕ್ಕ ಇರ್ಲಿ. ಆ ಮತ್ತ ಮುಂದಿನ ಸಂಧೆಗೆ ಆ ಬಂದ್ ಹೆಂಗೆ ಮಾತಾಡ್ತಾರ ನೋಡ್ಕೊಳ್ಳಿ.
ಹಾ ಹಾ ಕ್ರಾಂತಿ ಮಾಡೋರು
ಒಂದ್ ನುಡಿ ಚಾಲ್ ಕೇಳು.
ಹೇಳ್ರಲ್ಲ.
ಕಿರುಬೆಳ್ಳಿನ ರಕ್ತ ಬಂಡಾರ ಒಡದನಾಗಿ ಹೊರಪ 12,000 ಜನಗಳ ಎದ್ದು ಕುಂತಾರ ಗಪ್ಪ. ಸಿದ್ಧರದು ಮಹಿಮ ತಿಳಿದು ನೋಡೋ ನೀವಮ್ಮ,
ಸಿದ್ಧರದು ಮಹಿಮ ತಿಳಿದ ನೋಡೋದೇವಮ್ಮ.
ತಿಳಿದು ನೋಡೋ ಏ ಬೇಡಿದ ಭಕ್ತರಿಗೆ ಬೇಕಾದ ಕೊಟ್ಟ ಅರಸೇಗಿಯಾಗಿ ಹೊರಪ. ಮಲಕಾರ ಸಿದ್ಧಂದು ಮಾಡಿ ನೆನಪ,
ತಪ್ಪಣದರ ನನಗ ಮಾಡೋ ಮಾಪ.
ಮಲಕಾರ ಸಿದ್ಧಂದು ಮಾಡಿ ನೆನಪ, ತಪ್ಪನದರ ನನಗ ಮಾಡೋ ಮಾಪ.
ಮದಕರಿ ಸಿದ್ಧದು ಮಾಡಿ ನೆನಪ, ತಪ್ಪಣದರ ನನಗ ಮಾಡೋ ಮಾಪ. ಮದಕರಿ ಸಿದ್ಧದು ಮಾಡಿ ನೆನಪ, ತಪ್ಪಣದರ ನನಗ ಮಾಡೋ ಮಾಪ.
ಏ ಹಡಲಗ್ಯಾರಿ ಊರಾಗ ನೆಲದಾನ ಅಮ್ಮಗ ಸಿದ್ದಪ್ಪ. 10 ಹುಡುಗರು ಚಂದಾಗಿ ಆರ್ತ್ಯವ ಕೇಳ ಎಂಪ.
ಪರಸಣ್ಣ ಜವಳಿಗೆ ಬರುವಾದ ಮದುಗೊಂಡ ಮ್ಯಾಳಿಗೆ.
ಪರಸಣ್ಣ ಜವಳಿಗೆ ವರುವದ ಮದಗೊಂಡ ಮ್ಯಾಳಿಗೆ.
ಶಾಂತನ ಸಾಯತ್ತ ಭೂಮಿಗೆ ಕೇಳ ಆದಂಗ ಭೂಕಂಪ. ಮಲಕಾರಿ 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 ಶಬ್ದಂದು ಮಾಡಿ ನೆನಪ.
ತಪ್ಪಳದರ ನನಗ ಮಾಡೋ ಬಾಪ.
ಮಲಕಾರಿ ಶಬ್ದಂದು ಮಾಡಿ ನೆನಪ, ತಪ್ಪನದರ ನನಗ ಮಾಡು ಮಾಪ.
ಮಲಕರಿ ಚಿತ್ತಂದು ಮಾಡಿರಲಪ್ಪ, ತಪ್ಪಳದರ ನನಗ ಮಾಡೋ ಬಾಪ. ಮಲಕರಿ ಚಿತ್ತಂದು ಮಾಡಿರಲಪ್ಪ, ತಪ್ಪಳದರ ನನಗ ಮಾಡೋ ಬಾಪ.
ಏ ಹಡಲಗೆರೆ ಊರಾಗ ನೆನದಾನ ಅಮ್ಮಗ ಸಿದ್ದಪ್ಪ. ಹತ್ತೋ ಹುಡುಗರು ಜತ್ತಾಗಿ ಆರ್ತ್ಯವ ಕೇಳ ಎಂಬ. ಪರಸಣ್ಣ ಜವಳಿಗೆ ವರವಾದ ಮದಗೊಂಡ ಮ್ಯಾಳಿಗೆ.
ಬೀರನ ತಾಳಿಗೆ ವರುವದ ಮದಗೊಂಡ ಮ್ಯಾಳಿಗೆ.
ಏ ಶಾಂತನ ಸಾಯತ್ತ ಭೂಮಿಗೆ ಕೇಳ ಆದಂಗ ಭೂಕಂಪ.
ಆ ಮಲಕಾರಿ ಚಿತ್ತಂದು ಮಾಡಿರಲಪ್ಪ, ತಪ್ಪಳದರ ನನಗ ಮಾಡೋ ಬಾಪ.
ಮಲಕಾರ ಶಬ್ದಂದು ಮಾಡಿ ನೆನಪ, ತಪ್ಪನದರ ನನಗ ಮಾಡೋ ಮಾಪ.
ಮಲಕಾರಿ ಚಿತ್ತಂದು ಮಾಡಿರಲಪ್ಪ, ತಪ್ಪಳದರ ನನಗ ಮಾಡೋ ಬಾಪ. ಮಲಕಾರಿ ಚಿತ್ತಂದು ಮಾಡಿರಲಪ್ಪ, ತಪ್ಪಳದರ ನನಗ
ತಪ್ಪನದರ ನನಗ ಮಾಡೋ ಮಾಪ.
ಆ.
ಆ ಆ.
ಆ.